ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ರ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತೊಂದು ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಾಡುವಂಥ ಗೋಲಿ ಕಡುಬು ಹಾಗೆ ಹಿಂಡಿ ಪಲ್ಯ, ಪುಂಡಿ ಪಲ್ಯ, ಉಳ್ಳಾಗಡ್ಡಿ ಖಾರ ಇದನ್ನು ಯಾವ ರೀತಿ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ನೋಡಿರಿ, ಕೊನೆವರೆಗೂ ಸ್ಕಿಪ್ ಮಾಡದೆ ತುಂಬಾ ಟೇಸ್ಟಾಗಿರೋ, ಹೆಲ್ದಿಯಾಗಿರುವ ಹಾಗೆ ಬಾಯಿಗೆ ರುಚಿ ಕೊಡುವಂಥ ಒಂದು ರೆಸಿಪಿನೇ ಅನ್ಬೋದು. ನಮ್ಮ ಕಡೆ ಅಂತೂ ಇದು ತುಂಬಾ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ. ನಮ್ಮ ಮನೆಯಲ್ಲಿ ನಾ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಮೊದಲಿಗೆ ನಾನು ಹಿಂಡಿ ಪಲ್ಯ ಯಾವ ರೀತಿ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಿಂಡಿ ಪಲ್ಯ ಅಂದರೆ ಎಲ್ಲ ರೀತಿ ಕಾಳುಗಳನ್ನು ಹಾಕಿ ಕಾಳು ಪಲ್ಯ ಕೂಡ ಅಂತಾರೆ, ಹಾಗೆ ನಮ್ಮ ಕಡೆ ಹಿಂಡಿ ಪಲ್ಯ ಅಂತೀರಿ. ಇದಕ್ಕೆ ನೋಡಿರಿ, ನಾನು ಮೂಕಣಿ ಅಂದರೆ ಮಟ್ಗಿಗೆ ರೀ ಮೂಕಣಿ ಅಂತಾರೆ ನಮ್ಮ ಬಿಜಾಪುರ ಸೈಡು. ಹಾಗೆ ಹುರ್ಲಿ, ಹೆಸರು, ಅಲಸಂದಿನ ಮಿಕ್ಸ್ ಮಾಡಿ ಒಂದೆರಡರಿಂದ ಮೂರು ಸಾರಿ ತೊಳ್ಕೊತೀನಿ ರೀ. ಯಾಕಂದ್ರೆ ಸ್ವಲ್ಪ ಮೇಲ್ಗಡೆ ಬರ್ತಾವೆ ನೋಡ್ರಿ, ಈ ರೀತಿ ಕಾಣ್ಲಕತ್ತಾವ ಅಂದ್ರೆ ಸೊಳ್ಳು ಇದ್ದೀವಿ ಅಂತೀವಿ ರೀ ನಾವು. ಅದ್ರೊಳಗೆ ಏನೂ ಇರಲಾರ್ದು ಸೊಳ್ಳು ಇದ್ದಿದ್ದು ಮೇಲ್ಗಡೆ ತೇಲ್ತಾವ, ಅದನ್ನೆಲ್ಲ ಬಸ್ಕೊಂಡು ಇದನ್ನು ನಾವೀಗ ಕುಕ್ಕರ್ನ ಹಚ್ಕೋಬೇಕ್ರಿ ಫ್ರೆಂಡ್ಸ. ಒಂದು 5ರಿಂದ 6 ವಿಜಿಲ್ ಆದರೆ ಕರೆಕ್ಟಾಗಿ ನೋಡಿರಿ ಈ ರೀತಿ ಕುದ್ದಿದ್ರು ಫ್ರೆಂಡ್ಸ. ಈ ರೀತಿ ಒಂದು 5ರಿಂದ 6 ವಿಜಿಲ್ ಆದ ಕೂಡಲೇ ನಾನು ಬಂದ್ ಮಾಡ್ಕೊಂಡಿದ್ದೆ. ಈ ರೀತಿ ಆಗಿದೆ. ಇದನ್ನು ನಾನೀಗ ಡೈರೆಕ್ಟ್ ಇದಕ್ಕೆ ಏನಂದ ಖಾರ ಉಪ್ಪು ಅದನ್ನೆಲ್ಲ ಬೆರೆಸ್ಬೋದು ರೀ. ಆದರೆ ನಾನು ಇದ್ರೊಳಗೇ ಈಗ ಪುಂಡಿ ಪಲ್ಯನ ಕುದಿಯೋಕೆ ಇಟ್ಕೋತೀನಿ ರೀ. ಅದ್ರ ಸಲುವಾಗಿ ನಾನು ಒಂದು ಬೊಗೋಣಿಗೆ ಹಾಕೋತಾ ಇದ್ದೀನಿ. ಅದ್ರಾಗೂ ಕೂಡ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೆ ರೀ ಬೊಗೋಣಿ ಒಳಗೆ, ಯಾಕಂದರೆ ಇದು ಹಿಂಡಿ ಪಲ್ಯದೊಳಗಿಂತ ನೀರು ಕಮ್ಮಿ ಅನಿಸಿತ್ತು ನನಗೆ. ಅದ್ರ ಸಲುವಾಗಿ ನೋಡಿರಿ ಬೊಗೋಣಿ ಒಳಗೆ ಕೂಡ ಒಂದು 2 ನಿಮಿಷ ಕುದಿಸ್ಕೊಂಡೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಖಾರ ಕೂಡ ನೀವು ಹಾಕೋಬೋದು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಕೂಡ ನೀವು ಸೇರಿಸ್ಕೋಬೋದು. ನಾನು ಇಲ್ಲಿ ಕೆಂಪು ಖಾರನ ಹಾಕೋತಾ ಇದ್ದೀನಿ, ಉಪ್ಪು ರುಚಿಗೆ ತಕ್ಕಷ್ಟು. ಹಾಗೆ ಇದು ಒಣಗಿಸಿಟ್ಕೊಂಡಿರುವ ಮೆಂತ್ಯ ಪಲ್ಯ ಅದ ರೀ. ಇದಕ್ಕೆ ಕಸ್ತೂರಿ ಮೇಥಿ ಅಂತಾರೆ ನೋಡ್ರಿ, ಇದನ್ನೇ ರೀ ಫ್ರೆಂಡ್ಸ ಕಸ್ತೂರಿ ಮೇಥಿ ಅಂದ್ರೆ. ನನಗೂ ಕೂಡ ಮೊದಲು ಕಸ್ತೂರಿ ಮೇಥಿ ಅಂದರೆ ಏನಂತ ಅಷ್ಟು ಗೊತ್ತಿರಲಿಲ್ಲ ರೀ. ನೋಡಿರಿ, ಕಸ್ತೂರಿ ಮೇಥಿನ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ, ಜಾಸ್ತಿನ ಬೆಳ್ಳುಳ್ಳಿ ಹಾಕ್ಕೋಬೇಕ್ರಿ. ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಕೊಡ್ತದೆ ಹಿಂಡಿ ಪಲ್ಯ. ನಿಮ್ಮ ಕಡೆ ಸಬ್ಸಿ ಪಲ್ಯ ಹಾಗೆ ಹಸಿ ಮೆಂತ್ಯ ಪಲ್ಯ ಕೂಡ ಇದ್ರೂ ಕೂಡ ಅದನ್ನು ಕೂಡ ಇದು ಕಸ್ತೂರಿ ಮೇಥಿನ ಸ್ಕಿಪ್ ಮಾಡಿ ಅದು ಹಾಕ್ಕೋಬೋದು ರೀ. ಈಗ ಅದು ಪಲ್ಯ ರೆಡಿ ಆಯ್ತು ರೀ. ಈಗ ನೋಡಿರಿ, ಪುಂಡಿ ಪಲ್ಯ ಚಟ್ನಿ ಮಾಡೋಕೆ ನಾನು ಒಂದಿಷ್ಟು ಪುಂಡಿ ಪಲ್ಯನ ಕಟ್ ಮಾಡಿಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಈಗ ಅದೇ ಕುಕ್ಕರ್ಗೆ ಒಂದು ಸ್ವಲ್ಪ ನೀರು, ಉಗುರು ಬೆಚ್ಚಗೆ ನೀರು ಹಾಕ್ಬೇಕು ರೀ. ಹಸಿ ನೀರಾಗಿ ಇಟ್ಕೊಂಡ್ರೆ ಜಲ್ದಿ ನೀರು ಅಂದರೆ ತಣ್ಣ ನೀರಾಗಿ ಇಟ್ಕೊಂಡ್ರೆ ಜಲ್ದಿ ಪುಂಡಿ ಪಲ್ಯ ಕುದಂಗಿಲ್ಲ ರೀ. ಒಂದು ಸ್ವಲ್ಪ ಉಗುರು ಬೆಚ್ಚಗಾದ ಕೂಡಲೇ ಅದ್ರೊಳಗೆ ಪುಂಡಿ ಪಲ್ಯನ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪುಂಡಿ ಪಲ್ಯನ ಕುದಿಸ್ಕೋಬೇಕು ರೀ.
ಈಗ ನೋಡಿ ಫ್ರೆಂಡ್ಸ್, ನಾನು ಪುಂಡಿ ಪಲ್ಯ ಕೂಡ ಕುದಿಸ್ಕೊಂಡಿದ್ದೀನಿ. ಈ ರೀತಿ ಆಗ್ಯದ. ಅದನ್ನೆಲ್ಲ ನೀರು ಬಸ್ಕೊಂಡು ನಾನು ಹಿಂಡ್ಕೊಂಡಿದ್ದೀನಿ ರೀ. ಅದರೊಳಗೆ ನೀರಿಂದೆಲ್ಲ ತಕ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಶೇಂಗಾ ಕಾಳು ಹಾಗೆ ಬೆಳ್ಳುಳ್ಳಿ, ಇದ್ರೊಳಗೆ ನೋಡ್ರಿ ಹಸಿಮೆಣ್ಸಿನ್ಕಾಯಿ ಒಳಗೆ ಕೊತ್ತಂಬರಿ, ಜೀರಿಗೆ, ಕರಿಬೇವು ಅದೆಲ್ಲ ಮಿಕ್ಸ್ ಮಾಡಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಚಟ್ನಿನ ಇದ್ರೊಳಗೆ ಕುಟ್ಕೋತೀನಿ ರೀ ಫ್ರೆಂಡ್ಸ. ಮೊದಲೇ ಹೇಳ್ದಾಗೆ ನಾನು ಕಲ್ಕಲ್ದಾಗ ಕುಟ್ಕೊಂಗಿಲ್ಲ ರೀ, ಯಾಕನ್ನೋದು ಕೂಡ ನಿಮ್ಗೆ ಗೊತ್ತಿದೆ ನೋಡಿರಿ. ಈ ರೀತಿ ಚಟ್ನಿ ಕೂಡ ರೆಡಿ ಆಯಿತು. ಎಲ್ಲರೂ ಮನೇಲಿ ಬೇಕಿದ್ದರೆ ನೀವು ಕಲರ್ಗೆ ಅರ್ಶಿಣನ ಆ್ಯಡ್ ಮಾಡ್ಕೋಬೋದು. ನಾನು ಅರ್ಶಿಣನ ಹಾಕ್ಕೊಂಡಿಲ್ಲ. ಲಾಸ್ಟಲ್ಲಿ ಒಂದು ಸ್ವಲ್ಪ ಎಳ್ಳು ಪುಡಿನ ಹಾಕ್ಕೊಂಡಿದ್ದೀನಿ ರೀ. ಆ ಟೈಮ್ದಾಗ ವಿಡಿಯೋ ಮಾಡ್ಕೊಲಿಲ್ಲ. ಹಾಗೆ ಉಳ್ಳಾಗಡ್ಡಿ ಖಾರ ಮಾಡ್ಬೇಕಲ್ರಿ ಫ್ರೆಂಡ್ಸ. ಉಳ್ಳಾಗಡ್ಡಿ ಖಾರ ಕೂಡ ಈ ರೀತಿ ಗ್ಲಾಸಲ್ಲೇ ಕುಟ್ಕೋತೀನಿ. ಅದನ್ನು ಕೂಡ ಯಾಕೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಹಿಂದಿನ ವಿಡಿಯೋದಲ್ಲಿ, ನಿಮ್ಮ ಗ್ಲಾಸಲ್ಲಿ ಯಾಕೆ ಕುಟ್ಕೋತೀನಿ ಅನ್ನೋದನ್ನು ನೋಡಿರಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿನ ಹಾಕಿ ಈ ರೀತಿ ಸಣ್ಣಗೆ ಜಜ್ಜಿದ ಕೂಡಿ ಪೇಸ್ಟ್ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಕೆಂಪು ಖಾರನ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಸ್ವಲ್ಪ ಜಜ್ಕೊಂಡು ಇದಕ್ಕೆ ಉಳ್ಳಾಗಡ್ಡಿ ಆ್ಯಡ್ ಮಾಡಿಕೊಂಡ್ರೆ ಉಳ್ಳಾಗಡ್ಡಿ ಖಾರ ರೆಡಿ ಆಗುತ್ತೆ ರೀ ಫ್ರೆಂಡ್ಸ. ಇದಕ್ಕೊಂದು ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿ ಕಲಸ್ಕೊಂಡು ಇಟ್ಕೋಬೇಕ್ರಿ. ಅಂದ್ರೆ ಖಾರ ಕಮ್ಮಿ ಆಗುತ್ತೆ ರೀ. ಎಣ್ಣೆ ಹಾಕ್ಕೊಂಡ್ರೆ ಸ್ವಲ್ಪ ಖಾರದ ಟೇಸ್ಟು ಕಮ್ಮಿ ಆಗುತ್ತೆ ರೀ. ಅದ್ರಾಗ ನೋಡ್ರಿ ಈಗ ಎಲ್ಲ ಅದು ಪಲ್ಯ, ಖಾರ, ಚಟ್ನಿ ರೆಡಿ ಆಯ್ತು ರೀ ಫ್ರೆಂಡ್ಸ. ಈಗ ಸಜ್ಜಿ ಕಡುಬನ್ನ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನು ಸಜ್ಜಿ ಕಡುಬಿಗೆ ಒಂದು ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆ ಕಲರ್ಗೆ ಅಂತೇಳಿ, ಯಾಕಂದ್ರೆ ಸಜ್ಜಿ ಕಡುಬು ಸ್ವಲ್ಪ ಕಪ್ಪಾಗ್ತಾವಲ್ರಿ, ಅದ್ರ ಸಲುವಾಗಿ ನಾವು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿನ ಆ್ಯಡ್ ಮಾಡಿಕೊಂಡು ಅದಕ್ಕೆ ಬಿಸಿ ನೀರು, ನಮ್ಮ ಕಡೆ ಜಿಗಿ ಅಂತೀವಿ ರೀ ಅದಕ್ಕೆ, ಜಿಗಿನ ಈ ರೀತಿ ನೀರು ಹೊಯ್ದಾಡ ನೀರನ್ನ ಹಾಕಿ ಹಿಟ್ಟನ್ನ ಸ್ವಲ್ಪ ಜಾಸ್ತಿ ಜಿಗಿ ಒಳಗನೆ ಕಲಸ್ಕೋಬೇಕ್ರಿ ಫ್ರೆಂಡ್ಸ. ಯಾಕಂದ್ರೆ ಜಿಗಿ ಹಾಕಿದ್ರೇ ಅದು ಕಡುಬು ಮೆತ್ತಗಾಗ್ತಾವ್ರಿ. ನಿಮ್ಮ ಬೆಂಗ್ಳೂರು ಸೈಡೆಲ್ಲ ರಾಗಿ ಮುದ್ದೆ ಅಂತ ಏನು ಮಾಡ್ತಾರಲ್ರಿ, ನಮ್ಮ ಸೈಡ್ ಈ ರೀತಿ ಜೋಳದ ಕಡುಬು, ಸಜ್ಜಿ ಕಡುಬು ಅಂತೇಳಿ ಇದ್ರ ಈ ರೀತಿ ಊಟ ಮಾಡ್ತೀವಿ ನೋಡ್ರಿ. ನಮ್ಮ ಸೈಡ್ ಈ ರೀತಿ ಐತಿ. ಅದನ್ನು ನಾವೀಗ ಸಣ್ಣ ಸಣ್ಣ ಉಳ್ಳೆಗಳನ್ನಾಗಿ ಮಾಡಿಕೊಂಡು ಹಬೆ ಒಳಗೆ ಕುದಿಸ್ಕೋಬೇಕ್ರಿ ಫ್ರೆಂಡ್ಸ. ನಮ್ಮ ಕಡೆ ಅಂತೂ ತುಂಬಾ ಮಾಡ್ತೀವಿ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ. ನಿಮ್ಮ ಕಡೆ ಇದೇ ರೀತಿ ಹಾಗೆ ನಿಮ್ಮ ಮನೆಯಲ್ಲಿ ಕೂಡ ಇದೇ ರೀತಿ ಮಾಡ್ತಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನೋಡಿ ಎಲ್ಲ ಕಡುಬುಗಳನ್ನು ಈ ರೀತಿ ಮಾಡಿಕೊಂಡು ಒಂದು ತೂತಿರುವ ಸಾಣ್ಗಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದ್ರೊಳಗೆ ಹಾಕ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಈಗ ನೋಡಿ ಒಂದು ನೀರನ್ನ ಬಿಸಿ ಆಗಕ್ಕೆ ಇಟ್ಕೊಂಡಿದ್ದೆ ರೀ. ಅದನ್ನು ನೀರು ಅಂದರೆ ಕಡುಬನ್ನ ಕುದಿಸ್ಕೋಬೇಕಲ್ರಿ. ಈಗ ನೋಡಿರಿ ಅದಕ್ಕೆ ಒಂದು ಅರ್ಧ ನಿಂಬೆ ಹುಳು ಹಾಕೋತೀನಿ. ಯಾಕಂದ್ರೆ ಆ ಬೊಗಣಿ ಸ್ವಲ್ಪ ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ, ಸ್ವಲ್ಪ ಕಪ್ಪು ಕಾಣಿಸ್ತಾ ಇದೆ. ಜಾಸ್ತಿ ನೀರು ಕುದ್ ಕೂಡಲೇ ಬೊಗಣಿ ಕಪ್ಪಾಗಿಬಿಡ್ತದೆ. ಒಂದು ಅರ್ಧ ನಿಂಬೆ ಹುಳು ಹಾಕ್ಕೊಂಡ್ರೆ ಎಲ್ಲ ಹುಳಿಗೆ ಕ್ಲಿಯರ್ ಆಗ್ತದೆ ನೋಡಿರಿ. ನೋಡಿ ಫ್ರೆಂಡ್ಸ, ಈ ರೀತಿ ಸಜ್ಜಿ ಕಡುಬನ್ನ ಕುದೀತಾ ಇದ್ದಾವೆ. ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಜೋಳದ ಕಡುಬು ಕೂಡ ನಾನು ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಜೋಳದ ಕಡುಬು, ಸಜ್ಜಿ ಕಡುಬು ಕೂಡ ಎರಡು ಹಿಂಡಿ ಪಲ್ಯ ಪುಂಡಿ ಪಲ್ಯದೊಳಗೆ ತಿನ್ಲಾಕ ಟೇಸ್ಟ್ ಅನಿಸ್ತಾವ್ರಿ. ಹಾಗೆ ಒಂದು ಸ್ವಲ್ಪನೇ ಜೋಳದ ಕಡುಬು ಕೂಡ ಅದರ ಜಿಗಿ ಒಳಗನೆ ನಾದ್ಕೊಂಡು ಹಿಟ್ಟನ್ನ ರೆಡಿ ಮಾಡಿಕೊಂಡು ಅದನ್ನು ಕೂಡ ಈ ರೀತಿ ಉಳ್ಳೆಗಳನ್ನಾಗಿ ಮಾಡಿ ಸೇಮ್ ಪ್ರೊಸೀಜರಲ್ಲಿ ಜೋಳದ ಕಡುಬು ಕೂಡ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ. ನೀವು ಕೂಡ ಈ ರೀತಿ ಮಾಡ್ತಿದ್ರೆ ಕಮೆಂಟ್ ಹಾಕಿ. ಹಾಗೆ ಮಾಡಿಲ್ಲ ಅಂದ್ರೆ ಕೂಡ ಇದು ತುಂಬಾ ಇಷ್ಟಪಡ್ತಾರೆ ಮಕ್ಕಳಂತರೂ. ಗೋಲಿ ಕಡುಬು ಅನ್ಬೋದು, ಗೋಟಿ ಕಡುಬು ಕೂಡ ಅನ್ಬೋದು. ನೋಡ್ರಿ, ಅದನ್ನು ಕೂಡ ಕುದೀತಾ ಇದೆ ನೋಡಿ. ಎಲ್ಲ ಪುಂಡಿ ಪಲ್ಯ, ಹಿಂಡಿ ಪಲ್ಯ, ಹಾಗೆ ಉಳ್ಳಾಗಡ್ಡೆ ಖಾರ, ಜೋಳದ ಕಡುಬು, ಸಜ್ಜೆ ಕಡುಬು ಈ ರೀತಿ ರೆಡಿ ಅದು ನೋಡಿ ಫ್ರೆಂಡ್ಸ್. ಯಾವ ರೀತಿ ಕಾಣಿಸ್ಲಕತ್ತವಂತ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇದರಲ್ಲಿ ಸ್ವಲ್ಪ ನೋಡ್ರಿ ಎಣ್ಣೆ ಹಾಕ್ಕೊಂಡು ಊಟ ಮಾಡೋದ್ರಂತರ ಬಾಯಿಗೆ ಏನು ರುಚಿ ಅಂತೀರಾ, ತುಂಬಾ ರುಚಿ ಆಗ್ತಾವ್ರಿ ಫ್ರೆಂಡ್ಸ. ನಮ್ಮ ಕಡೆ ಇದು ತಿಂಗಳಲ್ಲಿ ಒಂದು ಸರಿ ಕಲಕ ಈ ರೀತಿ ಕಡುಬು, ಪುಂಡಿ ಪಲ್ಯ, ಹಿಂಡಿ ಪಲ್ಯ, ಚಟ್ನಿನ ಮಾಡಿ ಊಟ ಮಾಡ್ತಾರೆ ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಸೈಡ್. ಅದರಲ್ಲಿ ನಮ್ಮ ಮನೇಲಂತೂ ಜಾಸ್ತಿನೇ ಮಾಡ್ತೀವಿ ಅಂತ ಅನ್ಬೋದು. ನೋಡಿ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಈ ರೀತಿ ಇತ್ತು. ಹಾಗೆ ಮುಂದಿನ ರೆಸಿಪಿ ಅಥವಾ ಮುಂದಿನ ಲಾಗ್ ಜೊತೆ ಮತ್ತೆ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತೀನಿ. ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.